ಬಾಸ್ ಯಾವತ್ತಿದ್ರು ಬಾಸ್ ಅಷ್ಟೇ.
ಬಾಸ್ ಯಾವತ್ತು ನಮ್ಮನ್ನ ಬಿಟ್ಟೋಗಿಲ್ಲ, ನಮ್ ಜೊತೆ ಎಲ್ಲಾರ ಮುಂದೆ ಅವ್ರು ಇಲ್ಲೇ ಅವ್ರೆ. ಪ್ರತಿ ವರ್ಷ ಹಂಗೆ ಸೆಲೆಬ್ರೇಟ್ ಮಾಡ್ತಾ ಇರ್ತೀವಿ.
ಒಂದು ದುಃಖ ತುಂಬಾ, ಯಾಕಂದ್ರೆ ಇಡೀ ಕರ್ನಾಟಕನೇ ಅಂದ್ರೆ ಆ ದಿನ ಮಂಕಾಗೋಗಿದೆ. ಆ ರಿಪ್ಲೇಸ್ಮೆಂಟ್ ನ ಯಾರು ತುಂಬಾಕ್ ಆಗೋದಿಲ್ಲ.
ಒಂದ್ ಕಡೆ ಬೇಜಾರಾಗ್ತಿದೆ, ಇನ್ನೊಂದ್ ಕಡೆ ಖುಷಿನೂ ಇದೆ. ಇವತ್ ನೋಡಿ ಫಸ್ಟ್ ಡೇ ಅಲ್ಲ, ಅದು ಥರ್ಡ್ ಡೇ ಆಫ್ ರೀ ರಿಲೀಸ್ ಗೆ ಸೆಲೆಬ್ರೇಷನ್ ನೋಡಿ ಅಲ್ಲಿ ಯಾವ ತರ ನಡೀತಿದೆ ಅಂತ ಹೇಳ್ಬಿಟ್ಟು. ಈ ತರ ಸೆಲೆಬ್ರೇಷನ್ ಕ್ರಿಯೇಟ್ ಮಾಡ್ಬೇಕು ಅಂದ್ರೆ ಅದು ಒಬ್ರ ಕೈಲಿ ಮಾತ್ರ ಆಗೋದು, ಅವ್ರ ಅಪ್ಪು ಬಾಸೆ.
Welcome back darlings, ನೀವು ನೋಡ್ತೀರಾ ನಿಮ್ಮ royal Shetty official YouTube channel. Hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಮತ್ತೊಂದು ವ್ಲಾಗ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು, ಸೊ ನಾಳೆ ನಮ್ಮ ಪವರ್ ಸ್ಟಾರ್ ನಮ್ಮ ಪ್ರೀತಿಯ ಅಪ್ಪುವಿನ ಬರ್ಡೇ ಇರೋದ್ರಿಂದ, ಸೊ ಅವರ 50ನೇ ವರ್ಷದ ಬರ್ಡೇಗೆ ಆಲ್ರೆಡಿ ಅಪ್ಪು ಸಿನಿಮಾ ರಿಲೀಸ್ ಆಯ್ತು. ಅದನ್ನ ವ್ಲಾಗ್ ಕೂಡ ಮಾಡಿದೆ, ಯಾವ ತರ ಸೆಲೆಬ್ರೇಷನ್ ಮಾಡಿದ್ರೆ ಅಂತ ನೀವೆಲ್ಲ ನೋಡಿದ್ದೀರಾ. ಸೊ ಇವತ್ತು ಬಂದ್ಬಿಟ್ಟು ನಾಳೆ ಅವ್ರ ಬರ್ಡೇ ಇರೋದ್ರಿಂದ, ಸೊ ಅಭಿಮಾನಿಗಳು ಅಂಡ್ ಅಪ್ಪು ಬಗ್ಗೆ ಪಬ್ಲಿಕ್ ಏನಂತಾರೆ ಅಂತ ನೋಡೋಣ. ಅಂದ್ರೆ ಅವರ ಬರ್ಡೇ ಇರೋದ್ರಿಂದ, 50ನೇ ವರ್ಷದ ಬರ್ಡೇ ಇರೋದ್ರಿಂದ ಅವ್ರ ಬಗ್ಗೆ ಏನ್ ಮಾತಾಡ್ತಾರೆ ಅಂತ ನೋಡೋಣ. ಅಂಡ್ ನನ್ಗೆ DJ concert ಇಂದ ನನ್ಗೆ ಮೆಸೇಜ್ ಬಂದಿತ್ತು, ಸೊ ನೀವು ಬರ್ಬೇಕು ಅಂತ ಅಂದ್ಬಿಟ್ಟು. ಸೊ ಅವರ ಒತ್ತಾಯದ ವೇಳೆಗೆ ಅಂಡ್ ಫ್ಯಾನ್ಸ್ ನ ಮಾತಾಡ್ಸೋಣ, ನೋಡೋಣ ಏನಂತಾರೆ ಅಂತ ಕಾದ್ ನೋಡೋಣ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವ್ಯಾರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಹಾಕಿದ್ರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ನಿಮ್ಮ ಒಂದು ಸಪೋರ್ಟ್ ನಮಗೆ ಸಿಕ್ಕಾಪಟ್ಟೆ ಮೋಟಿವೇಶನ್ ಸಿಗುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. So let's go darlings.
You know I've never met anyone as good as you.
50ನೇ ವರ್ಷದ ಬರ್ತಾರೆ, ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ?
ಒಂದು ದುಃಖ ತುಂಬಾ, ಯಾಕಂದ್ರೆ ಇಡೀ ಕರ್ನಾಟಕನೇ ಅಂದ್ರೆ ಆ ದಿನ ಮಂಕಾಗೋಗಿದೆ. ಆ ರಿಪ್ಲೇಸ್ಮೆಂಟ್ ನ ಯಾರು ತುಂಬಾಕ್ ಆಗೋದಿಲ್ಲ. ಯಾಕಂದ್ರೆ ದೊಡ್ಡ ಮನೆಗೆ ಒಂದ್ ತೂಕ ಇದೆ, ಬಟ್ ಅಪ್ಪುಗೆ ಅದಕ್ಕಿಂತ ಒಂದ್ ತೂಕ ಜಾಸ್ತಿನೇ ಇದೆ. ಬಟ್ ಇವತ್ತು ಅಪ್ಪು ರೀ ರಿಲೀಸ್ ಆಗಿದೆ, ಬಟ್ ಅದನ್ನ ನೋಡಿ ಖುಷಿ ಪಡ್ತಿದೀವಿ. ಅಪ್ಪು ಎಲ್ಲೂ ಇಲ್ಲ, ಇದಾರೆ, ಅವ್ರ ಸಿನಿಮಾಗಳಿದೆ. ಇದೇ ವರ್ಷ ವರ್ಷ ಇದೇ ತರ ಬರ್ತಾ ಇರ್ತೀವಿ, ಇದೇ ತರ ಜೋಶಲ್ಲಿ ಇರ್ತೀವಿ. ಅವ್ರೆಂದಿಗೂ ಹೋಗಿರೋದು ತಿಳ್ಕೊಳಲ್ಲ, ಬಟ್ ಇದಾರೆ, ಅವ್ರ ಕೆಲ್ಸಗಳಿದಾವೆ ತುಂಬಾ. ಒಂದ್ ಕೈಲಿ ಮಾಡಿದ್ ಇನ್ನೊಂದ್ ಕೈಲಿ ಗೊತ್ತಾಗಿಲ್ಲ, ಯಾಕಂದ್ರೆ ಅವ್ರ ಮನೆಯವ್ರಿಗೆ ಗೊತ್ತಾಗಿಲ್ಲ. ಅದು ಅವ್ರ ವ್ಯಕ್ತಿತ್ವ. ಅವರು ಪವರ್ ಇದ್ದಾಗ ಯೂಸ್ ಮಾಡ್ಕೊಬೋದಾಗಿತ್ತು, ಅವ್ರ ಲೆವೆಲ್ ಹೋಗ್ಬೋದು. ಬಟ್ ಏನಂತ ಹೇಳಿದ್ರೆ, ತಂದೆ ಆ ದಿನ ಅವರು ತುಂಬಾ ಪರಿಪೂರ್ಣವಾಗಿ ಸಾಧಿದ್ರು. ಅದಕ್ಕೆ ಅಪ್ಪುಗೆ ಸಾವೇ ಇಲ್ಲ.
ನೋವಾಗುತ್ತೆ ಅವ್ರಿಲ್ಲ ಅಂತ, ಬಟ್ ಇವಾಗ ಬರ್ತಡೇನ ಸೆಲೆಬ್ರೇಟ್ ಮಾಡ್ಬೇಡ, ಪ್ರತಿ ವರ್ಷ ಹಿಂಗೆ ಬರ್ತೀವಿ, ಸೆಲೆಬ್ರೇಟ್ ಮಾಡ್ತೀವಿ.
ಸರ್, ಅವ್ರು ಯಾವತ್ತೂ ಇಲ್ಲ ಅಂತ ಅನ್ಕೊಂಡಿಲ್ಲ. ಅವ್ರು ಯಾವಾಗ್ಲೂ ಇಮೋರ್ಟಲ್ ಅಂತಾರಲ್ಲ, ಆ ತರನೇ ಸರ್. ಜೈ ಅಪ್ಪು.
ಈಗ ಅಪ್ಪು ಅಂದಿದ ತಕ್ಷಣ ನಿಮ್ಗೆ ಅವ್ರ ಹೆಸರು ಕೇಳಿದ ತಕ್ಷಣ ನೆನ್ಪ್ ಬರೋದು?
ಅಪ್ಪದ ಒಂದು ಪವರ್, ವೈಬ್ರೇಷನ್,
ಸ್ನೇಹಜೀವಿ,
ಇನ್ಸ್ಪಿರೇಷನ್.
ಅವ್ರ ಒಳ್ಳೆತನ ಸರ್.
ಈಗ ಅಪ್ಪು ಅವರು ತುಂಬಾ ಒಳ್ಳೆ ಕೆಲಸಗಳು ಹೇಳ್ಕೊಟ್ಟಿದ್ದಾರೆ. ಅವರು ಆಕ್ಚುಲಿ ಅವ್ರು ಮಾಡಿರೋದು, ಅವ್ರು ಏನೇನು ಸಹಾಯ ಮಾಡಿದ್ದಾರೆ, ಅವ್ರು ಹೋದ್ಮೇಲೆ ನಮ್ಗೆಲ್ಲ ಗೊತ್ತಾಯ್ತು. ಅದಕ್ಕೆ ಆ ಗುಣ ಕೇಳಿದ ತಕ್ಷಣ ನಿಮ್ಗೆ ಅನ್ಸಿದ್ದು ನಿಮ್ಗೆ ಮನ್ಸಿಗೆ?
ಅಂದ್ರೆ ಈ ವ್ಯಕ್ತಿ ಬರೀ ಸಿನಿಮಾದಲ್ಲಿ ಮಾತ್ರ ಒಳ್ಳೆತನ, ಒಳ್ಳೆ ರೀತಿ ಸಿನಿಮಾ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿತ್ತು. ಬಟ್ ತುಂಬಾ ಇನ್ನೂ ಎಷ್ಟೊಂದು ಅವರು ಎಷ್ಟೊಂದು ದಾನ ಧರ್ಮ ಮಾಡಿದ್ದಾರೆ, ಇನ್ನು ಲೆಕ್ಕ ಸಿಗ್ತಾ ಇಲ್ಲ. ಯಾಕಂದ್ರೆ ಇಡೀ ಇಂಡಿಯಾದಲ್ಲಿ ನೇಪಾಳ ದಲೈಲಾಮ ಹೇಳಿದ್ದಾರೆ, ಇಲ್ಲೂ ಬಂದ್ ಮಾಡಿದ್ದಾರೆ ಅಂತ. ಬಟ್ ಗೊತ್ತಿಲ್ಲ, ಅದ್ರ ಜೊತೆಗೆ ತುಂಬಾ ಖುಷಿ ಅನ್ಸುತ್ತೆ. ಬಟ್ ಇಂಥ ವ್ಯಕ್ತಿ ಇಷ್ಟು ದಾನ ಧರ್ಮ ಮಾಡಿ ಒಳ್ಳೆ ರೀತಿಯಲ್ಲಿ ಎಲ್ಲಾರು ಒಳ್ಳೆ, ಎಲ್ಲರಿಗೂ ಒಳ್ಳೇದೇ ಬಯಸುವಂತ ವ್ಯಕ್ತಿಗೆ ಇಷ್ಟು ಬೇಗ ಹೋದಲ್ಲ ಅಂತ ಕೋಪನೂ ಇದೆ.
ಪಬ್ಲಿಸಿಟಿ ಏನೋ ಮಾಡ್ದೇನೆ ಎಲ್ರಿಗೂ ಏನೋ ಯೂಸ್ ಆಗುತ್ತೆ ಅದು ಮಾಡ್ತಿದ್ದಾರೆ. ಸೊ ಅದನ್ನ ನಾವೆಲ್ಲ ಉಳಿಸ್ಕೋಬೇಕು.
ಅವ್ರು ಮಾಡಿರೋ ಅಷ್ಟು ಹೆಲ್ಪ್ ಅಲ್ಲಿ 1% ನಾವು ಮಾಡ್ಬೇಕು ಅನ್ಸುತ್ತೆ.
ಸರ್, ಅವ್ರ ಒಳ್ಳೆತನ ಪ್ಲಸ್ ಅವ್ರು ಯಾವ ತರ ರೆಸ್ಪೆಕ್ಟ್ ಮಾಡ್ತಾ ಇರೋ ದೊಡ್ಡವ್ರಿಗೆ ಅನ್ನೋದು ನನಗೆ ತುಂಬಾ ಇಷ್ಟ ಆಗುತ್ತೆ ಅವ್ರ.
ಈಗ ಅಪ್ಪು ಅವ್ರು ಆಗ್ಲೇ ಹೇಳ್ಬಿಟ್ಟಿದ್ದಾರೆ, ಸ್ಟಾರ್ ವಾರ್ ಎಲ್ಲ ಯಾಕೆ ಅಲ್ಲ, ನಾವೆಲ್ಲ ಒಂದೇ ಇಲ್ಲಿ ಅಂತ. ಬಟ್ ಆದ್ರೂ ಕೆಲವ್ರು ಕಿಡಿಗೇಡಿಗಳು ಅವರು ಇವರು ಅಂತ ಎಲ್ಲ ಭೇದ ಮಾಡ್ಕೊಂಡು ಅವ್ರ ಬಗ್ಗೆ ಇವ್ರು ತಂದಾಕೋದು, ಇವಾಗ ಅಪ್ಪು ಅವ್ರ ಬಗ್ಗೆ ಬೇರೆ ತಂದಾಕೋದು ತರ ಮಾಡ್ತಿದ್ದಾರೆ ಅಂತ ಕಿಡಿಗೇಡಿಗಳ ಬಗ್ಗೆ ಹೇಳ್ಬೇಕಂದ್ರೆ?
ಅಪ್ಪು ಅವ್ರು ಬಂದಾಗ ಏನ್ ಹೇಳಿದ್ರು, first day first Kannada cinema ನೋಡಿ ಸ್ಟಾರ್ ವಾರ್ ಯಾಕೆ ಅಂತ. ಆಮೇಲೆ ಇದು ಹೇಳ್ತಾರೆ, ಸುಮಾರು ಟ್ರೋಲ್ಗಳು ಮಾಡ್ತಾ ಇರ್ತಾರೆ. ಬಟ್ ಅದಕ್ಕೂ ಸಿನಿಮಾದಲ್ಲೇ ಉತ್ತರ ಹೇಳ್ತಾರೆ, ಕಾಮೆಂಟ್ ಮಾಡೋಲ್ಲ, ಕೆಲಸ ಮಾಡೋರಲ್ಲ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು, ನಾವ್ ಮಾಡೋ ಕೆಲಸನ ಒಳ್ಳೆತನ ಅದೇ ಕಾಪಾಡೋದು. ಅದಕ್ಕೆ ಅಪ್ಪುಗೆ ಸಾವಿಲ್ಲ, ದೊಡ್ಡ ಮನೆಗೂ ಸಾವಿಲ್ಲ.
ಸರ್, ಬೇಸಿಕಲಿ ಅಪ್ಪು ಅನ್ಸನ ಸಿಂಪ್ಲಿಸಿಟಿ, ಸಿಂಪ್ಲಿಸಿಟಿ ಇನ್ನೊಂದು ಹೆಸರು ಅಪ್ಪು ಅಂತ. ಸೊ ಬೇಸಿಕಲಿ ಆಕ್ಚುಲಿ ನೀವು ಡೆತ್ ಮೇಲೆ ನೋಡ್ತಾ ಇದ್ದೀರಾ, ತುಂಬಾ ಇದು ತುಂಬಾ ಸಫರ್ ಆಗಿದ್ವಿ. ಸೊ ಈಗ ಮತ್ತೆ ರಿಲೀಸ್ ಮಾಡಿದ್ದಾರೆ, ಬೇರೆ ಲೆವೆಲ್ಗೆ ಪ್ಲಾನ್ ಮಾಡ್ಕೊಂಡು ಆಕ್ಚುಲಿ ಫ್ರೆಂಡ್ಸ್ ಎಲ್ಲ ಮಾಡ್ಕೊಂಡಿದ್ವಿ. ಈಗ ನೋಡಿ, ಎಲ್ಲ ಹೀರೋಗಳ ಸಿನಿಮಾ ಬಂದ್ರೆ ಅವ್ರದ್ದು ಪ್ರೆಸೆಂಟೇಷನ್ ಬೇರೆ ತರ ಇರುತ್ತೆ. ಸೊ ಈಗ ನಮ್ದು ಏನು ಅಂತ ಪ್ರೆಸೆಂಟೇಷನ್ ಮಾಡ್ಕೊಂಡ್ರೆ ನಮಗೆ ಒಂಥರ ಬೇರೆ ಇರುತ್ತೆ. ಅಟ್ಲೀಸ್ಟ್ ರೀ ರಿಲೀಸ್ ಸಿನಿಮಾನೇ ಬೇರೆ ಲೆವೆಲ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಬಟ್ ನೀವು ಹೇಳ್ದಂಗೆ ಸ್ಟಾರ್ ವಾರ್ ಎಲ್ಲ ಬೇಡ ಸರ್, ಕನ್ನಡ ಸಿನಿಮಾ ಕನ್ನಡ ಸಿನಿಮಾ ತರ ನೋಡೋಣ ಅಂತ ಅನ್ಕೊಂಡ್ವಿ. ಎಲ್ಲ ಹೀರೋಗಳು ಸಪೋರ್ಟ್ ಮಾಡೋಣ. ಅಪ್ಪು ಸರ್ ಹೇಳಿದ್ ಒಂದೇ ಮಾತು, ಎಲ್ಲರೂ ಒಂದೇ ಅಂತ, ಸ್ಟಾರ್ ವಾರ್ ಯಾಕೆ ಎಲ್ಲಿ ಅಂತ ಹೇಳ್ತಾರ. ಎಲ್ಲ ಕನ್ನಡ ಸಿನಿಮಾ ಮಾಡ್ಸೋಣ, ಎಲ್ಲ ಕನ್ನಡ ಹೀರೋ ಒಳ್ಳೆ ತರ ಮಾಡೋಣ, ದೊಡ್ಡ ಮನೆ ಸರ್. ಅಪ್ಪು ನನ್ನ ಮನೆ ಒಳ್ಳೊಳ್ಳೆ ಕನ್ನಡ ಸಿನಿಮಾಗೆ ಒಳ್ಳೆ ಕಾಂಟ್ರಿಬ್ಯೂಷನ್, ಕೊಡುಗೆಗಳು, ಮತ್ತೆ ಕನ್ನಡ ಸಿನಿಮಾ ಬೆಳೆಸಿ ಹೊಸಬ್ರನ್ನ ಒಳ್ಳೆ ರೀತಿ ಬೆಳೆಸೋದು, ಅದೊಂದು ಅವಕಾಶ. ಅದಕ್ಕೆ ಎಸ್ಪೆಷಲಿ PRK audience.
ಅವ್ರ ಬಗ್ಗೆ ಅಂತ ಹೇಳ್ಬೇಕಾದ್ರೆ ಅಚೀವ್ಮೆಂಟ್ ಹೇಳಿದ್ನಲ್ಲ, ಎಲ್ಲಾರು ಇನ್ಸ್ಪಿರೇಷನ್, ಚಿಕ್ಕ ಮಕ್ಳಿಂದ ಹಿಡಿದು ದೊಡ್ಡದವ್ರವರೆಗೂ. ಇನ್ನು ಫಿಲಂ ಇಂಡಸ್ಟ್ರಿಗೆ ಚಿಕ್ಕ ವಯಸ್ಸಿಗೆ, ಅಷ್ಟು ಚಿಕ್ಕ ವಯಸ್ಸಿಗೆ ಎಂಟ್ರಿ ಕೊಟ್ಟು ನ್ಯಾಷನಲ್ ಅವಾರ್ಡ್ ಪಡ್ಕೊಂಡು, ಯಾವ್ದ್ರಲ್ಲಿಲ್ಲ ಸ್ಕಿಲ್ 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 ಅಂದ್ರೆ ಡ್ಯಾನ್ಸು, ಸಿಂಗಿಂಗು, ಆಕ್ಟಿಂಗ್, ಆಂಕರಿಂಗ್ ಎಲ್ಲಾದ್ರಲ್ಲೂ ಕೂಡ ಒಳ್ಳೆ ಹೆಸರು ಮಾಡಿದ ಏಕೈಕ ನಟ ಅಂದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಒಬ್ರೆ ಅಷ್ಟೇ.
ಸರ್, ನಾನ್ ಡಿ ಬಾಸ್ ಫ್ಯಾನ್ ಸರ್. ಈಗ ಟಿ ಶರ್ಟ್ ಹಾಕೊಂಡು ನಿಂತಿದ್ದೀನಿ ಸರ್. ಆ ಮನುಷ್ಯನ ಬೆಲೆ ಇದೆ ಸರ್. ಅದನ್ನ ಬೇರೆ ಯಾರೋ ಕಳೀತಾರೆ ಅಂತ ಇದ್ ಮಾಡಕ್ ಹೋಗಲ್ಲ. ನಾನೇ ಡಿ ಬಾಸ್ ಫ್ಯಾನ್. ಬಟ್ ಅಪ್ಪು ಅವ್ರಿಗೆ ಏನ್ ಗೌರವ ಕೊಡ್ಬೇಕು ಅದ್ ನಮ್ ಕಡೆಯಿಂದ ಎಲ್ಲರಿಗೂ ಸಿಕ್ಕೇ ಸಿಗುತ್ತೆ.
ಕೆಲವ್ರು ಮಾಡ್ತಾರೆ ಅನ್ಬಿಟ್ಟು
ಅವ್ರಿಗೋಸ್ಕರ ನಾವು ತಲೆ ಕೆಡ್ಸ್ಕೊಳ್ಳಲ್ಲ
ಫ್ಯಾನ್ಗಳು ಯಾವ್ದು ಬಂದೇ ಬಿಡ್ತಾರೆ, ಫ್ಯಾನ್ ಫ್ಯಾನ್.
ನಮ್ಗೆ ದೇವರು ಅವರು.
ಅಷ್ಟೇ ರಾಜ್ಕುಮಾರ.
ಒಂದ್ ಕಡೆ ಬೇಜಾರಾಗ್ತಿದೆ, ಇನ್ನೊಂದ್ ಕಡೆ ಖುಷಿನೂ ಇದೆ. ಇವತ್ ನೋಡಿ ಫಸ್ಟ್ ಡೇ ಅಲ್ಲ, ಅದು ಥರ್ಡ್ ಡೇ ಆಫ್ ರಿಲೀಸ್ ಗೆ ಸೆಲೆಬ್ರೇಷನ್ ನೋಡಿ ಅಲ್ಲಿ ಯಾವ ತರ ನಡೀತಿದೆ ಅಂತ ಹೇಳ್ಬಿಟ್ಟು. ಈ ತರ ಸೆಲೆಬ್ರೇಷನ್ ಕ್ರಿಯೇಟ್ ಮಾಡ್ಬೇಕು ಅಂದ್ರೆ ಅದು ಒಬ್ರ ಕೈಲಿ ಮಾತ್ರ ಆಗೋದು. ಅವ್ರ ಅಪ್ಪು ಬಾಸೆ. He came, he conquered, he ruled. ಇವಾಗ್ಲೂ ಇಂಡಸ್ಟ್ರಿನ ರೂಲ್ ಮಾಡ್ತಾನೆ ಇದ್ದಾರೆ. ರಾಜ್ಯೋತ್ಸವ ದಿನ ಆರಿಸ್ತಾರೆ ಬಾವುಟ, ಯಾವತ್ತಿದ್ರು ಕಮ್ಮಿ ಆಗಲ್ಲ ನಮ್ಮ ಅಪ್ಪು ಬಾಸ್ ಆರ್ಭಟ ಅಷ್ಟೇ.
ಚಿಕ್ಕ ಮಕ್ಳಿಂದ ವಯಸ್ಸಾಗೋ ತನಕ ಇರೋ ಫ್ಯಾನ್ಸ್ ಅಂದ್ರೆ ಅಪ್ಪು ಬಾಸ್ ಒಬ್ರಿಗೇನೆ. ಎಲ್ಲ ಸೇರಿದ್ದಾರೆ ಹೊರ ಇನ್ನ ಸೆಲೆಬ್ರೇಟ್ ಮಾಡ್ತೀವಿ ಒಳಗೆ.
ಹೇಳಕ್ ಆಗಲ್ಲ ಅದು, ಆದ್ರೂ ಅದನ್ನೆಲ್ಲ ನೆನ್ಸ್ಕೊಳಕ್ ಬೇಡ. ಅದಕ್ಕೆ ಅಂತಾನೆ ಫಿಲಮ್ಗಳನ್ನೆಲ್ಲ ರೀ ರಿಲೀಸ್ ಮಾಡ್ಕೊಡ್ತಿದ್ದಾರೆ. ಸೆಲೆಬ್ರೇಟ್ ಮಾಡೋಣ ಅವ್ರನ್ನ ಅಷ್ಟೇ. ಯಾವತ್ತೂ ನಮ್ ಜೊತೆನೆ ಇರ್ತಾರೆ. ಅಪ್ಪು ಬಾಸ್ ಲಿವ್ಸ್ ಆನ್, ಎಂದೆಂದಿಗೂ ಜೀವಂತ.
ನೆನಪಾಗಿದೆ ನಗು.
ನಗುಮುಖದ ಸರ್ದಾರ.
ಈಗ ಸ್ಟಾರ್ ವಾರ್ ಕ್ರಿಯೇಟ್ ಮಾಡ್ತಿದ್ದಾರೆ. ಅಪ್ಪು ಅವರು ಆಗ್ಲೇ ಹೇಳ್ತಿದ್ದಾರೆ, ಸ್ಟಾರ್ ವಾರ್ ಎಲ್ಲ ಯಾಕೆ, ನಾವೆಲ್ಲ ಒಂದೇ ಇಲ್ಲಿ ಅಂತ. ಆದ್ರೂ ಕಿಡಿಗೇಡಿಗಳು ಸ್ಟಾರ್ ವಾರ್ ಕ್ರಿಯೇಟ್ ಮಾಡ್ತಾರೆ, ಕಾಂಟ್ರವರ್ಸಿ ಮಾಡ್ತಾರೆ ಅಂತ ಬಗ್ಗೆ.
ಏ ಕಾಂಟ್ರವರ್ಸಿ ಮಾಡೋರು ಫ್ಯಾನ್ಸೇ ಅಲ್ಲ ಕಣ್ರಿ. ಟ್ರೂ ಫ್ಯಾನ್ಸ್ ಯಾವತ್ತಿದ್ರು ಕಾಂಟ್ರವರ್ಸಿ ಮಾಡಲ್ಲ ಕಣ್ರಿ.
ಈಗ ನಮ್ಮ ಫ್ರೆಂಡ್ ದರ್ಶನ್ ಫ್ಯಾನ್ಸ್, ದರ್ಶನ್ ಫ್ಯಾನ್ ಬಂದಿದ್ದಾರೆ.
ನೀವು ದರ್ಶನ್ ಅವರು ಇಷ್ಟ ಅಂತ ಹೇಳಿದ್ರಿ ನೋಡಿ, ನೀವು ಸಿನಿಮಾ ನೋಡಕ್ ಬಂದಿದ್ದೀರಾ. ಹಂಗೆ ಟ್ರೂ ಫ್ಯಾನ್ಸ್ ಯಾವತ್ತಿದ್ರು ಸಿನಿಮಾ ನೋಡ್ಬೇಕು. First day first Kannada cinema ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಅಷ್ಟೇ. ಜೈ ಅಪ್ಪು ಬಾಸ್, ಜೈ Shivanna.
Thank you so much, thank you so much. Darlings, ನೋಡಿದ್ರಲ್ಲ, ಇವ್ರು ಹೇಳಿದ ಪಕ್ಕ ಕರೆಕ್ಟ್. ಕಾಂಟ್ರವರ್ಸಿ ಮಾಡೋದಲ್ಲ ಗುರು ಫ್ಯಾನ್. ನಾನ್ ಡಿ ಬಾಸ್ ಫ್ಯಾನ್, ಬಟ್ ಅಪ್ಪು ಅಂತ ಬರ್ಲಿಲ್ವಾ ಅಷ್ಟೇ ಗುರು.
ಎಲ್ಲ ನಮಸ್ತೆ. ಕನ್ನಡ ಸಿನಿಮಾ ಕಿರುಚಿತ್ರ. ಆಕ್ಚುಲಿ ಅಪ್ಪು ಸರ್ ಬರ್ಡೇ ದಿನ ಪೋಸ್ಟ್ ರಿಲೀಸ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಸೊ ಅದೇ ತರ ಅಪ್ಪು ಸರ್ ಬರ್ಡೇ ದಿನೇ ಪೋಸ್ಟ್ ರಿಲೀಸ್ ಮಾಡಿದ್ವಿ. ಏನಪ್ಪಾ ಅಂದ್ರೆ ಬೇಸಿಕಲಿ ಒಂದು ಕಿರುಚಿತ್ರ ಅಲ್ಲಿ ಯೂಟ್ಯೂಬ್ ಲಾಂಚ್ ಆಗಿದೆ. ಕ್ರಿಯೇಟಿವ್ ಸ್ಟುಡಿಯೋ ಅಂತ ನಮ್ಮ ಚಾನಲ್ ಹೆಸರು. ಅಪ್ಪು ಸರ್ ಬರ್ಡೇಗೆ ಅಂತಾನೆ ಲಾಂಚ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಅದೇ ತರ ಇವತ್ತು ಮಾಡಿದೀವಿ. ಸೊ ಇದೇನಪ್ಪಾ ಬೇಸಿಕಲಿ ಮಿಸ್ಟರ್ ಮಧುಮಗ ಅಂತ ಕನ್ನಡ ಸಿನಿಮಾ ಹೆಸರು ಕಿರುಚಿತ್ರದಲ್ಲಿ. ಅಂದ್ರೆ ಬೇಸಿಕಲಿ ಏನು ಈಗಿನ ಕಾಲದಲ್ಲಿ ಜನರೇಷನ್ ಏನೇ ಅನ್ನೋ ಮದುವೆಗೆ ಹುಡುಗಿ ಸಿಗ್ತಾ ಇಲ್ಲ ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಮಾಡಿರೋದು. ಒಂದ್ ಒಳ್ಳೆ ಕಾಮಿಡಿ ಓರಿಯೆಂಟೆಡ್ ಮೂವಿ, ತುಂಬಾ ಸಕ್ಸಸ್. ಕ್ರಿಯೇಟಿವ್ ಸ್ಟುಡಿಯೋ ಅಂತ ನಮ್ಮ ಚಾನಲ್ ಹೆಸರು. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಬಗ್ಗೆ ಈ ತರ ಇದೇ ತರ ಒಳ್ಳೊಳ್ಳೆ ಸಿನಿಮಾಗಳು ಎಲ್ಲ ಕಂಡಿಡ್ಕೊಂಡು ಕೊಡ್ಲಿ. ಖಂಡಿತ ಎಲ್ಲರನ್ನೂ ಸಪೋರ್ಟ್ ಮಾಡ್ತೀವಿ. ಎಲ್ಲ ರೀತಿಯಲ್ಲೂ ಬೆಂಬಲ ನಮ್ಮ ಕಡೆಯಿಂದ ಇದ್ದೇ ಇರುತ್ತೆ ಕನ್ನಡಿಗರಿಗೆ. All the best, all the best.
ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು, ಅಭಿಮಾನಿಗಳೇ ನಮ್ಮನೆ ದೇವ್ರು.
ಏಳುವರೆಗೆ ತುಟಿ ಮತ್ತೆ ಏನು
77 ಬೆಟ್ಟದಿಂದ.
ನೀನಾಡಿದ್ದೇನೆ ಆಟ ಮಾರಿ ಗೆಲ್ಲೋ ದಾರಿ ನೋಡು ಬಂದ. ಗೆಳೆಯ ಕೇಳೋ ಕಂದ, ಗೆದ್ದೋಂಗೆ ಭೂಮಿ ಅಂದ.
ಮುತ್ತು ರಾಜ ಕಾಲಿಟ್ಟ ಸೈಡು ಬಿಡೋಲೆ, ಮಣ್ಣಿನ ಮಗ ಕಾಲಿಟ್ಟ ಸೈಡು ಬಿಡೋಲೆ.
ಡಾರ್ಲಿಂಗ್ಸ್, ನೋಡಿದ್ರಲ್ವಾ? ಸೊ ಹೆಂಗಿತ್ತು ವ್ಲಾಗ್ ಅಂತ ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. And advance happy birthday Appu boss. ಹುಟ್ಟುಹಬ್ಬದ ಹಾರ್ದಿಕ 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 ಶುಭಾಶಯಗಳು. ನೀವು ನಮ್ಮ ಜೊತೆ ಇಲ್ಲ ಅಂದ್ರೆ ಯಾವತ್ತೂ ನಮ್ಮ ಮನಸ್ಸಲ್ಲಿ ಇದ್ದೇ ಇರ್ತೀರಾ. ಸೊ ಮತ್ತೊಮ್ಮೆ ಕರ್ನಾಟಕದಲ್ಲಿ ನೀವು ಹುಟ್ಟು ಬರಬೇಕು ಸೊ ಅಂತ ಎಲ್ಲ ಅಭಿಮಾನಿಗಳ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಡಾರ್ಲಿಂಗ್ಸ್. ಅಲ್ಲಿವರೆಗೂ take care, love you all, tata, bye. ಹೀಗೆ ಸಪೋರ್ಟ್ ಮಾಡಿ. Thank you.